ಸೋಮೇಶ್ವರ ದೇವಸ್ಥಾನ ಸೋಮನಾಥನ ಸನ್ನಿಧಿಯಲ್ಲಿ.
ಪರಶುರಾಮ ಸೃಷ್ಟಿ ಹಾಗೂ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಸೋಮೇಶ್ವರದ ಸೋಮನಾಥನಿಗೆ ಶಿವಪಂಚಾಕ್ಷರಿ ಕೋಟಿ ನಾಮ ಜಪಯಜ್ಞದ ಸಂಭ್ರಮ.
ವಿಶೇಷವಾಗಿ ಪರಮ ಪವಿತ್ರವಾದ ಪರಶುರಾಮ ಷಷ್ಠಿಯ ಈ ಪವಿತ್ರ ಭೂಮಿಯಲ್ಲಿ ಸೋಮನಾಥ ದೇವರು ನಮ್ಮೂರಿನ ಒಡೆಯ ಅಂತ ಹೇಳ್ತಾರೆ. ನಮ್ಮ ಈ ಮಾಗಣೆಯ ದೇವರು ಸೋಮನಾಥ ದೇವರ ಅಂಗಣದಲ್ಲಿ ನಾಡದು 16ನೇ ತಾರೀಕು ಶನಿವಾರ ಹೊರೆ ಕಾಣಿಕೆ ಬಹಳ ವಿಜೃಂಭಣೆಯಿಂದ ನಡೆಯಲಿಕ್ಕೆ ಉಂಟು. ಇದು ಸಾರ್ವಜನಿಕ ಕೋಟಿನಾಮ ಪಂಚಾಕ್ಷರಿಯಾಗ, ಅದರೊಟ್ಟಿಗೆ ಗಣಪತಿ ದೇವರಿಗೆ ಮೂಡಪ್ಪ ಸೇವೆ, ದೇವಸ್ಥಾನದ ಸೋಮನಾಥ ದೇವರ ಹಿಂದುಗಡೆ ಇರುವಂಥ ರಾಜರಾಜೇಶ್ವರಿ ಅಮ್ಮನಿಗೆ ಮತ್ತು ಸೋಮನಾಥ ದೇವರಿಗೆ ವಿಶೇಷವಾದ ಪೂಜೆ, ಅದರೊಟ್ಟಿಗೆ ಒಂದು ದಿನದ ಉತ್ಸವ ಕಾರ್ಯಕ್ರಮ, ನಿತ್ಯ ನಿರಂತರವಾಗಿ ನಡೆಯುವಂಥ ಅನ್ನದಾನ, ಫಲಹಾರ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ಮಾತನಾಡಲು ನಾನು ಬಂದಿದ್ದೇನೆ. ಭಾಳ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನಮ್ಮ ಉಳ್ಳಾಲ ತಾಲೂಕಿನ ಸೋಮೇಶ್ವರ ಗ್ರಾಮದ ಸೋಮನಾಥೇಶ್ವರ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತದೆ. ಈ ಕಾರ್ಯಕ್ರಮ ಇವತ್ತು ಅಥವಾ ನಿನ್ನೆ ಅಥವಾ ಒಂದು ವರ್ಷದ ಹಿಂದೆ ಏನು ಸಂಕಲ್ಪ ಮಾಡಿದ ಕಾರ್ಯಕ್ರಮ ಅಲ್ಲ. ಇದು 4 ವರ್ಷದ ಹಿಂದೆ ನಮ್ಮ ಪರಮಪೂಜ್ಯ ನೀಲೇಶ್ವರ ತಂತ್ರಿಯವರಾದಂಥ ಗೌರವಾನ್ವಿತ ಉಚ್ಚಲ್ತಾಯ ತಂತ್ರಿಯವರು ಅವರ ಸಂಕಲ್ಪದ ಪ್ರಕಾರ ಕಳೆದ ವರ್ಷವೇ ಈ ಕಾರ್ಯಕ್ರಮ ಆಗಬೇಕಿತ್ತು. ಕಳೆದ 2 ವರ್ಷದಿಂದ ಕೊರೋನಾ ಎಂಬ ಮಹಾಮಾರಿ ಬಂದ ಕಾರಣ ಇದು ಮುಂದೂಡಲ್ಪಟ್ಟಿತ್ತು. ಕಳೆದ ವರ್ಷಕ್ಕೆ ಇದಕ್ಕೆ ದಿನ ಫಿಕ್ಸ್ ಆದ ನಂತರ MP election, Lok Sabha ಚುನಾವಣೆ ಘೋಷಣೆ ಆದ ನಂತರ ಇನ್ನೊಂದು ಸಾರಿ ಅದು ಮುಂದೂಡಲ್ಪಟ್ಟಿತ್ತು. ಆದರೆ 4 ತಿಂಗಳ ಹಿಂದೆ ಇದಕ್ಕೆ ಪೂರ್ಣವಾಗಿ ಇಡೀ ಸೋಮೇಶ್ವರ ಮಾಗಣೆ ಎಲ್ಲರೂ ಒಟ್ಟುಗೂಡಿ ಒಂದು ಸಮಿತಿಯನ್ನು ರಚಿಸಬೇಕೆಂಬ ನಿರ್ಧಾರವಾಯಿತು. ನಮ್ಮ ಉಚಿಲ್ತಾಯ ನೀಲೇಶ್ವರ ತಂತ್ರಿಯವರ ಮಾರ್ಗದರ್ಶನದಲ್ಲಿ, ಅವರ ಸಮ್ಮುಖದಲ್ಲಿ, ದೇವಸ್ಥಾನದ ಪುರೋಹಿತರ ಒಟ್ಟಿಗೆ ನಮ್ಮ ಸೋಮನಾಥೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಮತ್ತು ಅದರ ಎಲ್ಲ ಪದಾಧಿಕಾರಿಗಳ ಒಟ್ಟಿಗೆ ಸಾರ್ವಜನಿಕ ಕೋಟಿನಾಮ ಜಪ ಪಂಚಾಕ್ಷರಿ ಯೋಜನೆ, ಪಂಚಾಕ್ಷರಿ ಯಾಗದ ಆ ಸಮಿತಿಯನ್ನು ರಚಿಸಲಾಯಿತು.
ಈ ಯಾಗದಲ್ಲಿ ಎಲ್ಲರ ಒಂದೇ ಮಾತಿತ್ತು, ಒಂದೇ ಮನಸ್ಸಿತ್ತು, ಎಲ್ಲರಿಗೆ ಬೋಳಿಯಾರ್ ಸಂತೋಷ್ ಕುಮಾರ್ ಇದರ ಅಧ್ಯಕ್ಷರಾಗಬೇಕಂತ. ಆದರೆ ಇಲೆಕ್ಷನ್ನ ಹಿಂದೆ ನನ್ನನ್ನು ಅಧ್ಯಕ್ಷ ಮಾಡಿದಾಗ ನಾನು ಒಪ್ಪಿಕೊಂಡಿದ್ದೆ. ಆದರೆ ಪುನಃ ಒಂದು ಸಾರಿ ಮೀಟಿಂಗ್ ಆದಾಗ ನನ್ನ ಮನಸ್ಸಲ್ಲಿ ಬಂತು, ಇಲ್ಲಿಯವರೇ ಯಾರಾದರೂ ಆಗಲಿ, ಅನುಭವ ಇದ್ದವರು ಆಗಲಿ, ಇದರ ಪರಿಚಯ ಇದ್ದವರು ಆಗಲಿ ಎಂಬ ಉದ್ದೇಶಕ್ಕೆ ನಾನು ಒಂದೆರಡು ಮೀಟಿಂಗನ್ನು ತಪ್ಪಿಸ್ತೇನೆ. ಆದರೆ ನಮ್ಮೊಟ್ಟಿಗೆ ಇರುವಂತಹ ನಮ್ಮೆಲ್ಲರ ಆ ಸೋಮನಾಥ ದೇವರ ಭಕ್ತರು ಪುನಃ ಕೂಡ ನನ್ನನ್ನೇ ಅಧ್ಯಕ್ಷರಾಗಿ ಘೋಷಣೆ ಮಾಡಿದರು. ಯಾವಾಗ ಶಿವ ಕೋಟಿನಾಮ ಜಪ ಶಿವಪಂಚಾಕ್ಷರಿ ಯಾಗದ ಸಮಿತಿಯ ಅಧ್ಯಕ್ಷರಾಗಿ ಘೋಷಣೆ ಮಾಡಿದರು, ನಾನು ಕೂಡ ದೇವರ ಆಶೀರ್ವಾದ ಇರಲಿ, ಅದಕ್ಕೂ ನನ್ನದು ಶ್ರಮ ಒಂದು ಬೀಳಲಿ. ಆ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಪಟ್ಟಿಯನ್ನು ನೋಡಿದಾಗ ನನಗೆ ಅತ್ಯಂತ ಖುಷಿಯಾಯಿತು. ಒಂದು ನಮ್ಮ ನೀಲೇಶ್ವರ ತಂತ್ರಿಯವರು, ಇನ್ನೊಂದು ನಮ್ಮ ದೇವಸ್ಥಾನದ ಹಿರಿಯ ಪುರೋಹಿತರಾದಂಥ ಸೂರ್ಯನಾರಾಯಣ ಹೊಲ್ಲರವರು, ರಾಮಕೃಷ್ಣ ಐತಾಳ್ರವರು, ಅದರ ಒಟ್ಟಿಗೆ ನಮ್ಮ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು, ಹಿಂದಿನ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದಂಥ ಗೌರವಾನ್ವಿತ ನಮ್ಮ ರವೀಂದ್ರನಾಥ ರೈಯವರು. ಅವರು ಪಾದರಸದಂತೆ ಕೆಲಸ ಮಾಡುವವರು. ಅವರಿಗೆ ಗುರುತ್ವಾಕರ್ಷಣ ಶಕ್ತಿ ಅಂತ ಶಕ್ತಿ ಇದೆ. ಯಾವ ಕೆಲಸವನ್ನು ಕೂಡ ಅವರು ಹೇಳಿದರೆ ಮಾಡ್ತಾರೆ ಎಂಬ ವಿಶ್ವಾಸ ಈ ಊರಿನವರಿಗೆ. ಅಂಥವರ ಟೀಮ್ ಕೂಡ ಭಾಳ ಒಳ್ಳೆಯದು. ವ್ಯವಸ್ಥಾಪನಾ ಸಮಿತಿಯ ಬಗ್ಗೆ ನಾವು ಎರಡು ಮಾತು ಹೇಳಲಿಕ್ಕಿಲ್ಲ. ಅದು ಸಂಪೂರ್ಣವಾಗಿ 100ಕ್ಕೆ 100% ನಮ್ಮ ಸಾರ್ವಜನಿಕ ಕೋಟಿ ನಾಮಜಪ ಪಂಚಾಕ್ಷರಿ ಯಾಗದ ಸಮಿತಿಯವರಿಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೆ. ಸಾರ್ವಜನಿಕ ಸಮಿತಿಯ ಈ ಟೀಮ್ ಕೂಡ ಹೇಗೆ ಉಂಟಂದರೆ, ಪ್ರಥಮವಾಗಿ ಇದರದ್ದು ನಿರ್ವಹಣಾಧಿಕಾರಿ ಅವರು ಕೂಡ ಭಾಳ ಒಳ್ಳೆಯವರು, ಸೌಮ್ಯವಾದಿ. ಮತ್ತೊಬ್ಬರು ನಮ್ಮ ದೀಪಕ್ ಪಿಲಾರ್, ಈಗಿನ ಕೌನ್ಸಿಲರ್, ಅವರು ನಮ್ಮ ಲಕ್ಷ ಬಿಲ್ವಾರ್ಚನೆ ಇದೇ ಸಮಯದಲ್ಲಿ ಲಕ್ಷ ಬಿಲ್ವಾರ್ಚನೆ ಆಯಿತು, ಅದರ ಅಧ್ಯಕ್ಷರಾಗಿ ಅವರು ಆಯ್ಕೆಯಾಗಿದ್ದಾರೆ. ಅದರ ಒಟ್ಟಿಗೆ ನಮ್ಮ ಸತೀಶ್ ದೀಪಂ ಇವರು ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಪರಮೇಶ್ವರ ಉಲ್ಲಾಳ್ ಅವರು ನಮ್ಮ ಟ್ರೆಜರರ್ ಆಗಿದ್ದಾರೆ. ಅದರೊಟ್ಟಿಗೆ ಆನಂದ್ ಶೆಟ್ಟಿ ಮತ್ತು ನಮ್ಮ ಸುರೇಶ್ ಆನಂದ್ ಶೆಟ್ಟಿ ಭಟ್ನಾಗರ್ ಮತ್ತು ರವಿಶಂಕರ್ ಸೋಮೇಶ್ವರ, ಈಗಿನ ಸೋಮೇಶ್ವರ ಪುರಸಭೆಯ ಉಪಾಧ್ಯಕ್ಷರು, ಅವರು ನಮ್ಮ ಪ್ರಧಾನ ಸಂಚಾಲಕರಾಗಿದ್ದಾರೆ. ಕಿಶೋರ್ ಕುಮಾರ್ ಎಕ್ಕೂರ್ ಅವರು ಧಾರ್ಮಿಕ ನೇತಾರರು, ಸಂಪೂರ್ಣವಾಗಿ ದೇವರ ಕೆಲಸದಲ್ಲಿ ತೊಡಗಿಸಿಕೊಂಡವರು, ಅವರು ಇದರ ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಅದರ ಒಟ್ಟಿಗೆ ಬಿಲ್ವಾರ್ಚನೆ ರಘು ಉಚ್ಚಿಲ್, ರಾಘವ ಉಚ್ಚಿಲ್, ನಮ್ಮ ಕ್ಲಿಕ್ನ ಅಶೋಕ್ರವರು, ಗುರಿಕಾರವರು, ಮತ್ತು ಶ್ರೀಮತಿ ನಮ್ಮ ದೇವಕಿ ಅಕ್ಕ ಪಾಪ ಅವರು ಮಹಿಳಾ ಇದರದ್ದು ಅಧ್ಯಕ್ಷರಾಗಿದ್ದಾರೆ. ಈ ಟೀಮ್ ಅದರೊಟ್ಟಿಗೆ ಪ್ರತಿಯೊಬ್ಬರು 450 ಜನ ಈ ಟೀಮಲ್ಲಿದ್ದಾರೆ, 456 ಜನ ಟೀಮಲ್ಲಿದ್ದಾರೆ. ವಿಶೇಷವಾಗಿ ಅತ್ಯಂತ ಖುಷಿಯಾಗ್ತದೆ ಏನಂದರೆ, ಪ್ರತಿಯೊಬ್ಬರು ಮನಪೂರ್ವಕವಾಗಿ ಶಿವನ ಅತ್ಯಂತ ಪ್ರೀತಿಯಿಂದ ಶಿವನ ಮೇಲೆ ಭಕ್ತಿ ಎಷ್ಟುಂಟಂತ ತೋರಿಸುವಂಥ ಆ ಸಾಮರ್ಥ್ಯ ಇರುವಂಥ ಕಾರ್ಯಕರ್ತರು ನಿರಂತರವಾಗಿ ರಾತ್ರಿಯನ್ನು ಹಗಲು ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ಇದರ ವಿಶೇಷತೆ ಏನಂದರೆ, ಪ್ರಥಮವಾಗಿ ಹೊರೆ ಕಾಣಿಕೆಯನ್ನು ರಘು ಉಚ್ಚಿಲ್, ರಾಘವ ಉಚ್ಚಿಲ್, ನಮ್ಮ ಇವರು ಅಜಿತಣ್ಣ, ರವಿಶಂಕರ್ ಅವರ ಟೀಮ್ಗೆ ನಾವು ಕೊಟ್ಟಿದ್ದೇವೆ. ಅವರು ಎಲ್ಲ ದೇವಸ್ಥಾನಕ್ಕೆ ದೀಪಕ್ ತಿಲಕ್ನೊಟ್ಟಿಗೆ ಇಡೀ ದಕ್ಷಿಣ ಕನ್ನಡದಲ್ಲಿರುವ ಎಲ್ಲ ದೇವಸ್ಥಾನಕ್ಕೆ ಮುಖತವಾಗಿ ಹೋಗಿ ಹೊರೆ ಕಾಣಿಕೆ ಬಗ್ಗೆ ಮಾತನಾಡಿ 10-16 ಗಾಡಿ ಹೊರೆ ಕಾಣಿಕೆ ಒಟ್ಟಿಗೆ ನೂರಾರು ಗಾಡಿ ಹೊರೆ ಕಾಣಿಕೆ ನಾಡದು ಶನಿವಾರ ಸಂಜೆ 4:30 ಗಂಟೆಗೆ ನಮ್ಮ ಬೀರಿ ಗಣೇಶ್ ಮಂದಿರದ ಎದುರಿನಿಂದ ಹೊರಡಲಿಕ್ಕುಂಟು. ಕಡಿಮೆ ಎಂದರೂ ಒಂದು 300ಕ್ಕಿಂತ ಜಾಸ್ತಿ ಕುಣಿತ ಭಜನೆಯವರು ಅದರೊಟ್ಟಿಗೆ ಪಾಲ್ಗೊಳ್ತಾರೆ. ಕುಣಿತ ಭಜನೆಯವರು ನಮ್ಮ ನಿರೀಕ್ಷೆ ಉಂಟು, ಹತ್ತಿರ ಹತ್ತಿರ 2000 ಭಕ್ತಾದಿಗಳು ಆ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ನೀಲೇಶ್ವರ ತಂತ್ರಿಯವರು ಕೂಡ ಬೀರಿಯಿಂದ ನಮ್ಮ ಸೋಮೇಶ್ವರ ದೇವಸ್ಥಾನ ತನಕ ನಡೆದುಕೊಂಡೇ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಎಂಬ ವಿಷಯವನ್ನು ತಿಳಿಸಿದ್ದಾರೆ. ಅದರೊಟ್ಟಿಗೆ ಧಾರ್ಮಿಕ ನೇತಾರರು, ರಾಜಕೀಯ ನೇತಾರರು, ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ಭಕ್ತಾದಿಗಳು, ಇದರ ಎಲ್ಲ ಪದಾಧಿಕಾರಿಗಳು ಹೊರೆ ಕಾಣಿಕೆ. ಮರುದಿವಸ ಆದಿತ್ಯವರ ಬೆಳಿಗ್ಗೆ 7:30, 7:30 ಗಂಟೆಗೆ ದೀಪ ಪ್ರಜ್ವಲನೆ ಎಂಬ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ದಂಪತಿಗಳು ಇಟ್ಟುಕೊಂಡಿದ್ದೇವೆ. ಅದರ ಒಟ್ಟಿಗೆ ರಾಜಕೀಯ ನೇತಾರರಾಗಿರ್ಬೋದು, ಧಾರ್ಮಿಕ ನೇತಾರರಾಗಿರ್ಬೋದು, ಸಂಘ ಸಂಸ್ಥೆಯ ಹಿರಿಯರಾಗಿರ್ಬೋದು, ನಮ್ಮೂರಿನ ಹಿರಿಯರಾಗಿರ್ಬೋದು, ಅವರನ್ನು ಕರೆದು ನಿರಂತರವಾಗಿ ಇದು ಆದಿತ್ಯವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಈ 5 ದಿವಸ ಕೂಡ ಬೆಳಿಗ್ಗೆ 7:30 ಗಂಟೆಗೆ ದೀಪ ಪ್ರಜ್ವಲನೆ ಅಂತ ಒಂದು ದೊಡ್ಡ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಈ ದೀಪ ಪ್ರಜ್ವಲನೆ ಆದ ತಕ್ಷಣ 8:30 ಗಂಟೆಗೆ ಕರೆಕ್ಟಾಗಿ ಯಾಗ ಪ್ರಾರಂಭವಾಗ್ತದೆ. ಒಂದು ಬ್ಯಾಚಲ್ಲಿ, ಪ್ರಥಮ ಬ್ಯಾಚಲ್ಲಿ 1250 ಜನ ಈ ಯಾಗಾರ್ಥಿಗಳು ಅದರಲ್ಲಿ ಭಾಗವಹಿಸ್ತಾರೆ. ಒಂದು ವೇಳೆ 100-200 ಯಾಗಾರ್ಥಿಗಳು ಜಾಸ್ತಿ ಬಂದರೂ ಕೂಡ ಅದಕ್ಕೆ ವ್ಯವಸ್ಥೆ ನಮ್ಮ ಕಾರ್ಯಕರ್ತರು, ನಮ್ಮ ಆ ಟೀಮಿನ ಸದಸ್ಯರು ಮಾಡಲಿಕ್ಕೆ ಎಲ್ಲ ರೆಡಿಯಾಗಿ ನಿಲ್ತಾರೆ. ವಿಶೇಷ ಅಂದರೆ ಈ ಸಾರ್ವಜನಿಕ ಕೋಟಿ ಪಂಚಾಕ್ಷರಿ ಯಾಗದ ವಿಶೇಷತೆ ಏನಂದರೆ, ಕೋಟಿ ನಾಮ ಜಪ ಎಲ್ಲ ಕಡೆಯಲ್ಲಿ ಆಗ್ತದೆ. ಮೊನ್ನೆ ಶೃಂಗೇರಿಯ ಲೆಕ್ಕಾಚಾರದಲ್ಲಿ ಬ್ಯಾಂಗ್ಳೂರಲ್ಲಿ 25 ಲಕ್ಷ ಜನ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆದರೆ ಇದು ಅಲ್ಲಿ ಕೋಟಿ ನಾಮ ಜಪದ ಲೆಕ್ಕದಲ್ಲಿ 25 ಲಕ್ಷ ಜಪ ಆಗಿದೆ. ಆದರೆ ಇಲ್ಲಿ ಆಗಿಲ್ಲ. ಕೋಟಿ ನಾಮ ಜಪದೊಟ್ಟಿಗೆ ಪಂಚಾಕ್ಷರಿ ಆಗಿದೆ. ಪಂಚಾಕ್ಷರಿ ಆಗದ ವಿಶೇಷತೆ ಏನಂತ ಎಲ್ಲರೂ ಕೇಳ್ತಾರೆ. ನಮ್ಮ ಹಿಂದೂ ಪುರಾಣದಲ್ಲಿ ಪರಮ ಪವಿತ್ರವಾದ ಪಾಲಸದ ಮರ, ಆ ಪಾಲಸದ ಮರವನ್ನು ಬಹಳ ನಮ್ಮ ಇತಿಹಾಸದಲ್ಲಿ ಯಾವ ರೀತಿಯಲ್ಲಿ ಅದಕ್ಕೆ ಪೂಜೆ ಮಾಡ್ತೇವೋ ಅದೇ ರೀತಿಯಲ್ಲಿ ಪೂಜೆ ಪುರಸ್ಕಾರ ಮಾಡಿ ಆ ಮರದ ಹತ್ತಿರ ಹೋಗಿ ಅದಕ್ಕೆ ಪೂಜೆ ಫಲ ಏನೆಲ್ಲ ಮಾಡಲಿಕ್ಕೆ ಉಂಟು ಕಾರ್ಯಕ್ರಮ ಅದನ್ನು ಮಾಡಿದ ನಂತರ ಮರ ಕಡಿದು ಆ ಮರವನ್ನು ಬಹಳ ಶ್ರದ್ಧಾಭಕ್ತಿಯಿಂದ ಶುದ್ಧ ಲೆಕ್ಕಾಚಾರದಲ್ಲಿ ಸೋಮೇಶ್ವರ ಸೋಮನಾಥ ದೇವಸ್ಥಾನ ಅಂಗಣದ ಬದಿಯಲ್ಲಿರುವ ಒಂದು ಜಾಗದಲ್ಲಿ ತಂದು ಹಾಕ್ತೇವೆ. ಆನಂತರ ಅದನ್ನು 11 11 ಕಡ್ಡಿಯಾಗಿ 1 ಲಕ್ಷ ಚಿಲ್ಲರೆ ಕಡ್ಡಿ ಮಾಡಲಿಕ್ಕೆ 10,100 ಕಟ್ಟು ಅಂದರೆ 1,10,000. ಪ್ರತಿಯೊಬ್ಬ ಯಾಗಾರ್ಥಿಯ ಕೈಯಲ್ಲಿ ಕೂಡ 11 ಪಾಲಸದ ಕಡ್ಡಿಯನ್ನು ಕೊಟ್ಟು 1008 ಬಾರಿ ಶಿವನಾಮವನ್ನು ನಾವು ಪಠಿಸಿ ಓಂ ನಮೋ ಶಿವಾಯ ಅಂತ 1008 ಸಾರಿ ಪ್ರತಿಯೊಬ್ಬರು ಪಠಿಸಿ 1,08,000, 1,08,000 ಅದು ಲೆಕ್ಕ ಆಗ್ತದೆ. ಪ್ರತಿಯೊಬ್ಬ ವಿಶೇಷತೆ ಏನಂದರೆ ಎಲ್ಲ ಯಾಗದಲ್ಲಿ ಪುರೋಹಿತರು ಅದಕ್ಕೆ ಸಂಬಂಧಪಟ್ಟಂಥ ಗೊತ್ತಿದ್ದವರು ಯಾರು ತಂತ್ರಿಯವರಾಗಿರ್ಬೋದು, ಭಟ್ರಾಗಿರ್ಬೋದು, ಪುರೋಹಿತರಾಗಿರ್ಬೋದು, ಅಲ್ಲಿ ಕೂತ್ಕೊಂಡು ಅವರೇ ಯಾಗ ಕುಂಡಕ್ಕೆ ಅದನ್ನು ಸಮರ್ಪಣೆ ಮಾಡ್ತಾರೆ. ಆದರೆ ಇಲ್ಲಿ ಯಾಗದಲ್ಲಿ ಯಾರು ಕೂತ್ಕೊಳ್ತಾರ ಅವರೇ ಅದನ್ನು ಪರಮ ಪವಿತ್ರವಾದ 11 ಕಡ್ಡಿ ಪಾಲಸದ ಮರದ 11 ಕಡ್ಡಿಯನ್ನು ಕೈಯಲ್ಲಿ ಇಟ್ಕೊಂಡು ಆ 1008 ಬಾರಿ ಜಪ ಆದ ನಂತರ ತಾನೇ ಸ್ವತಃ ಹೋಗಿ ಆ ಯಜ್ಞ ಕುಂಡಕ್ಕೆ ಸಮರ್ಪಣೆ ಮಾಡ್ತಾರೆ. ಹೇಗೆ ಸಮರ್ಪಣೆ ಮಾಡುವುದಂದರೆ ಪವಿತ್ರವಾದ ದನದ ಶುದ್ಧ ತುಪ್ಪದಲ್ಲಿ ಅದನ್ನು ಮುಳುಗಿಸಿ ನಂತರ ಅದನ್ನು ತನ್ನ ಹೃದಯದಲ್ಲಿ ಇರುವಂಥ ಎಲ್ಲ ಪ್ರಾರ್ಥನೆಯನ್ನು ಮಾಡಿ ತನ್ನ ಕಷ್ಟ ಕಾರ್ಪಣ್ಯವು ದೂರಾಗಿ ತನಗೆ ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ಕೀರ್ತಿ ಎಲ್ಲವೂ ಬರಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಆ ಯಜ್ಞಕುಂಡದಲ್ಲಿ ಸಮರ್ಪಣೆ ಮಾಡ್ತಾರೆ ಯಾಗಾರ್ಥಿ. ಆವಾಗ ಆ ಯಾಗಾರ್ಥಿಯ ಮನಸ್ಸಿಗೆ ಆಗ್ತದೆ, ತಾನು ಸ್ವತಃ ಈ ಯಾಗವನ್ನು ಮಾಡಿದಂಥ ಪುಣ್ಯ ನನಗೆ ಬಂತು, ತಾನು ಸಂತೃಪ್ತನಾದೆ, ಇದಕ್ಕಿಂತ ಮಿಗಿಲಾದ ಸಂತೋಷ ತನಗೆ ಯಾವುದೂ ಇಲ್ಲ ಎಂಬ ಭಾವನೆ ಆ ಯಾಗಾರ್ಥಿಗೆ ಆಗ್ತದೆ. ಅದರ ಒಟ್ಟಿಗೆ ಸಮಿತಿಯವರು ಒಂದು ನಿರ್ಧಾರ ಮಾಡಿದ್ದಾರೆ. ಇದು ಯಾವುದಾದ್ರೂ ಒಂದು ಸಂಘಕ್ಕೆ, ಒಂದು ಸಮಾಜಕ್ಕೆ ಈ ಯಾಗವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ 1 ಕೋಟಿ ನಾಮ ಜಪ ಮಾಡಲಿಕ್ಕೆ ಉಂಟು. ಆದುದರಿಂದ ಅತ್ಯಂತ ಬಡತನದ ರೇಖೆಗಿಂತಲೂ ಕೆಳಗೆ ಇರುವಂಥ ಒಬ್ಬ ಭಕ್ತ ಇದರಲ್ಲಿ ಭಾಗವಹಿಸಬೇಕಾದರೆ 500 ರೂಪಾಯಿ 1000 ರೂಪಾಯಿ ಕೊಟ್ಟು ಅವನಿಗೆ ಅಸಾಧ್ಯ. ಆದುದರಿಂದ ಬಡವನಿಗಾಗಿರ್ಬೋದು, ಶ್ರೀಮಂತನಿಗೆ ಆಗಿರ್ಬೋದು, ಕೇವಲ 100 ರೂಪಾಯಿ ಮಾತ್ರ ಇದರ ಶುಲ್ಕವನ್ನು ಭರಿಸಿ ಈ ಯಾಗದಲ್ಲಿ ಪಾಲ್ಗೊಳ್ಳುವಂಥ ಅವಕಾಶವನ್ನು ಇಡೀ ಸಮಿತಿ ಮತ್ತು ಇಡೀ ದೇವಸ್ಥಾನದ ಟ್ರಸ್ಟ್ ಮಾಡಿದ್ದಾರೆ. ಆದುದರಿಂದ ಇವಾಗ ನಮ್ಮ ಲೆಕ್ಕಾಚಾರದಲ್ಲಿ ಕೂಡ 10,000ಕ್ಕಿಂತ ಹೆಚ್ಚು ಭಕ್ತಾದಿಗಳು ಬರ್ತಾರೆ. ಮತ್ತೊಂದು ವಿಶೇಷ ಎಂದರೆ, ಈ ಯಾಗದಲ್ಲಿ ಪಾಲ್ಗೊಂಡ ನಂತರ ಇದನ್ನು ಸಮರ್ಪಣೆ ಮಾಡಿದ ನಂತರ ಕೈ ಮುಗಿದು ಅಲ್ಲಿ ಫಲಹಾರದ ವ್ಯವಸ್ಥೆ ಉಂಟು. ಆ ಫಲಹಾರವೇ ಪರಮ ಪವಿತ್ರವಾದ ಪ್ರಸಾದ. ಸೆಕೆಂಡ್ ಬ್ಯಾಚ್ ಕೂಡ ಇದೇ ರೀತಿ ನಡೀತದೆ. ಸೆಕೆಂಡ್ ಬ್ಯಾಚ್ ಕೂಡ ಇದೇ ರೀತಿ ಆದ ನಂತರ ಅವರಿಗೆ ಅನ್ನ ಪ್ರಸಾದ ಉಂಟು. ಅನ್ನ ಪ್ರಸಾದವೇ ಈ ದೇವರ ಈ ಯಾಗದ ಪ್ರಸಾದ. ಮತ್ತು ಬೇರೆ ಏನು ವಿಶೇಷ ಏನಂದರೆ, ನಮಗೂ ಕೂಡ ಹೆದರಿಕೆ ಆಗ್ತದೆ, 10,000 ಜನರನ್ನು ಹೇಗೆ ತರುವುದು ಈ ಕಲಿಯುಗದ ಕಾಲದಲ್ಲಿ. ಒಂದು 100 ಜನರನ್ನು ಸೇರಿಸುವುದು ಕಷ್ಟ, 1000 ಜನರನ್ನು ಕೂತ್ಕೊಳ್ಳಿಸುವುದು ಕಷ್ಟ. ಆದರೆ 10,000 ಜನರನ್ನು ಯಾಗಾರ್ಥಿಗಳಾಗಿ ಅಲ್ಲಿ ಕೂತ್ಕೊಂಡು ಈ ಕೋಟಿನಾಮ ಜಪವನ್ನು ಪಠಿಸಿ ನಂತರ ಆ ಯಜ್ಞ ಕುಂಡಕ್ಕೆ ಸಮರ್ಪಣೆ ಮಾಡಲಿಕ್ಕೆ ಸಾಧ್ಯ ಉಂಟಾ ಅಂತ.
ಇವಾಗ ನಮ್ಮ ಒಂದು ಹತ್ತಾರು ತಂಡ ನಿತ್ಯ ನಿರಂತರವಾಗಿ ಈ ಉಳ್ಳಾಲ ತಾಲೂಕಿನಲ್ಲಿರುವ, ಅದರೊಟ್ಟಿಗೆ ಮಂಗಳೂರಾಗಿರ್ಬೋದು, ದಕ್ಷಿಣ ಕನ್ನಡದ ಬೇರೆ ಬೇರೆ ಕಡೆ ಆಗಿರ್ಬೋದು, ಪ್ರತಿ ಒಂದು ಕಡೆ ಹೋದರೂ ಕೂಡ 50-100 ಜನರಿಗೆ ಸೇರಿ ನಮ್ಮದು 200 ಜನ ಬರ್ತೇವೆ, ನಾವು 100 ಜನ ಬರ್ತೇವೆ, ನಮಗೂ ಒಂದು ಅವಕಾಶ ಮಾಡಿಕೊಡಿ ಎಂಬ ಅವರ ಭಾವನೆ ಮತ್ತು ಅವರ ವಿನಂತಿ ಕೇಳಿದಾಗ ಇದು ನಿಜವಾಗಿಯೂ ನಾವು ಮಾಡುವಂಥ ಕೆಲಸ ಸಾರ್ಥಕವಾಗುತ್ತದೆ ಎಂಬ ಭಾವನೆ ನಮ್ಮಲ್ಲಿ ಬರ್ತದೆ. ಈಗ ನೂರಾರು ಕಾರ್ಯಕರ್ತರ ಸಮಿತಿಯವರು ಇವಾಗ ಒಂದೆರಡು ತಿಂಗಳಿಂದ ನಿತ್ಯ ನಿರಂತರವಾಗಿ ಬೆಳಗಿನಿಂದ ಸಂಜೆ ತನಕ ಕೆಲಸ ಮಾಡ್ತಾ ಇದ್ದಾರೆ. ನನಗೂ ನೋಡುವಾಗ ಆಶ್ಚರ್ಯ ಆಗ್ತದೆ. ಈಗ ನನಗೂ ನನ್ನ ಮನಸ್ಸಲ್ಲಿ ಒಂದು ಪ್ರಶ್ನೆ ಇದ್ದಿದೆ, ಇದು ಸಾಧ್ಯವಾ? ಸೋಮೇಶ್ವರ ಸೋಮನಾಥ ದೇವರ ಆಶೀರ್ವಾದದಿಂದ ಇದು ಸಾಧ್ಯ ಎಂಬ ಭಾವನೆ ನಿತ್ಯ ನಿರಂತರ ನಡೆಯುತ್ತೆ. ಕೆಲವೊಂದು ಜನರು ಕೇಳ್ತಾರೆ, ಇದು ರಾಜಕೀಯದಲ್ಲಿ ಏನಾದರೂ ಸಮಸ್ಯೆ ಆಗಲಿಕ್ಕೆ ಅಂತ. ಇಲ್ಲಿ ಸೋಮನಾಥೇಶ್ವರ ದೇವಸ್ಥಾನದ ಅಂಗಣದಲ್ಲಿ ಈ ಸಾರ್ವಜನಿಕ ಕೋಟಿ ನಾಮ ಜಪ ಪಂಚಾಕ್ಷರಿ ಯಾಗದಲ್ಲಿ ಯಾವುದೇ ರಾಜಕೀಯದ ಒತ್ತಡವೇ ನಮ್ಮಲ್ಲಿ ಬರಲಿಲ್ಲ. ಅಲ್ಲಿ ವಿಶೇಷವಾಗಿ ನಮ್ಮ ಸಮಿತಿ, ಯಾವ ಸಮಿತಿ, ವ್ಯವಸ್ಥಾಪನಾ ಸಮಿತಿ, ಅದರಲ್ಲಿ ಈಗ ಬೇರೆ ಪಕ್ಷದವರಿದ್ದರು, ಇದರಲ್ಲಿ ಬೇರೆ ಪಕ್ಷದವರಿದ್ದರು. ಆದರೆ ದೇವಸ್ಥಾನದ ಒಳಗೆ ಕೇವಲ ಹಿಂದುತ್ವ ಎಂಬ ಭಾವನೆ ಬಿಟ್ಟು ಬೇರೆ ಯಾವುದೂ ಇಲ್ಲ. ಉದ್ದೇಶ ಏನೆಂದರೆ ಇದು ಜಗತ್ ಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಾರ್ಥವಾಗಿ, ಇಡೀ ಊರಿಗಾಗಿ, ಇಡೀ ದೇವಸ್ಥಾನದ ಸೋಮನಾಥೇಶ್ವರ ದೇವಸ್ಥಾನದ ಆ ಶ್ರದ್ಧೆ ಭಕ್ತಿ ಇರುವ ಭಕ್ತಾದಿಗಳಿಗಾಗಿ, ಇನ್ನಿತರ ಕೆಲವೊಂದು ಕಾರಣಗಳಿಂದ ಹಿಂದೆ ಪ್ರಶ್ನೆ ನೋಡಿದ್ದಾರೆ, ಅಷ್ಟಮಂಗಲ ಪ್ರಶ್ನೆ ಇಟ್ಟಾಗ ಈ ಪ್ರಶ್ನೆ ಬಂದಿರ್ಬೋದು ಅಂತ ಹೇಳ್ತಾರೆ. ನಮ್ಮ ನೀಲೇಶ್ವರ ಪರಮಪೂಜ್ಯ ತಂತ್ರಿಯವರ ಸಂಕಲ್ಪ ಆಗಿರ್ಬೋದು. ಈವಾಗ ಅದು ಕಾಲ ಕೂಡಿ ಬಂದಿದೆ. ಕಾಲ ಕೂಡಿ ಬಂದ ನಂತರ ಈ ಕಾರ್ಯಕ್ರಮ ಆಯಿತು. ಸಭಾ ಕಾರ್ಯಕ್ರಮ ಮಾಡಬೇಕು, ಧರ್ಮ ಸಭೆ ಮಾಡಬೇಕೆಂಬ ಉದ್ದೇಶ ಎಲ್ಲರಲ್ಲಿ ಇತ್ತು. ಆದರೆ ಧರ್ಮಸಭೆಯಲ್ಲಿ ಕೇವಲ ಒಂದು 10-15 ಜನ ಅತಿಥಿಗಳನ್ನು ಕರೆಯಬಹುದು. ನಮ್ಮೆಲ್ಲರ ಒಂದೇ ಉದ್ದೇಶ ಇತ್ತು, ಕಾರ್ಯಕ್ರಮ ಯಾಗ ನಡೆಯುವುದು ಬೆಳಿಗ್ಗೆ 8:30 8 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ. ಧರ್ಮಸಭೆ ನಡೆಯುವುದು ಸಂಜೆ 5 ಗಂಟೆಗೆ. ಆವಾಗ ಅತಿಥಿಗಳು, ರಾಜಕೀಯ ನೇತಾರರು, ಧಾರ್ಮಿಕ ನೇತಾರರು, ಸ್ವಾಮೀಜಿಗಳು ಎಲ್ಲ ಬಂದಾಗ ಭಕ್ತರು ಇಲ್ಲದಿದ್ದರೆ, ಆ ಎದುರು ಕಾರ್ಯಕರ್ತರು ಇಲ್ಲದಿದ್ದರೆ ಈ ಕಾರ್ಯಕ್ರಮ ಫೇಲಾಗುವ ಲಕ್ಷಣ ಕಂಡ ಕಾರಣ ಧರ್ಮಸಭೆಯನ್ನು ನಾವು ಮಾಡುವುದಿಲ್ಲ. ಆದರೆ ನೂರಾರು ದಂಪತಿಗಳು, ನೂರಾರು ಹಿರಿಯರು, ನೂರಾರು ಧಾರ್ಮಿಕ ನೇತಾರರು, ನೂರಾರು ಸಂಘಟನೆ ನೇತಾರರು ಎಲ್ಲರನ್ನೂ ಒಟ್ಟುಗೂಡಿಸಿ 5 ದಿನ ನಿರಂತರವಾಗಿ ಬೆಳಿಗ್ಗೆ ಸಾಧಾರಣ 7:30 ಗಂಟೆಗೆ ದೀಪ ಪ್ರಜ್ವಲನ ಮಾಡಿ ಎಲ್ಲರಿಗೆ ಮಾದರಿಯಾಗುವಂಥ ಕೆಲಸವನ್ನು ಮಾಡಲಿಕ್ಕೆ ನಾವೊಂದು ಇಚ್ಛೆ ಮಾಡಿದ್ದೇವೆ. ಅದು ಕೂಡ ದೇವರ ದಯೆಯಿಂದ ನೆರವೇರ್ತದೆ. ದೊಡ್ಡ ದೊಡ್ಡ ಗಣ್ಯರು ಬರ್ತಾರೆ, ದೊಡ್ಡ ದೊಡ್ಡ ಅತಿಥಿಗಳು ಬರ್ತಾರೆ, ದೊಡ್ಡ ದೊಡ್ಡ ರಾಜಕೀಯ ನೇತಾರರು ಬರ್ತಾರೆ, ದೊಡ್ಡ ದೊಡ್ಡ ಧಾರ್ಮಿಕ ನೇತಾರರು ಬರ್ತಾರೆ. ಎಲ್ಲರೂ ದೀಪ ಪ್ರಜ್ವಲನ ಮಾಡಿ ನಮ್ಮ ಸಮಿತಿಗೂ ಮತ್ತು ಇದರಿಂದ ಭಕ್ತಿಯಿಂದ ಅವರು ಪ್ರಸಾದವನ್ನು ಸ್ವೀಕರಿಸಿ ಅವರು ಹೋದ ನಂತರ ಇದರ ಕೀರ್ತಿ ಕೇವಲ ಸೋಮೇಶ್ವರಕ್ಕೆ ಮಾತ್ರ ಅಲ್ಲ, ಸೋಮೇಶ್ವರ ಎಂಬ ಜಾಗ, ಸೋಮೇಶ್ವರ ದೇವಸ್ಥಾನ, ಇದು ಇತಿಹಾಸ ಪುರಾಣವಾದ, ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ. ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೂ ಸೋಮೇಶ್ವರ ಸೋಮನಾಥ ದೇವಸ್ಥಾನಕ್ಕೂ ಹತ್ತಿರ ಹತ್ತಿರ ಸಂಬಂಧ ಇದೆ ಅಂತ ಹೇಳ್ತಾರೆ. ಕಾಶಿ ವಿಶ್ವನಾಥ ದೇವರ ಬಳಿ ಗಂಗಾ ನದಿಯು ಹರಿಯುತ್ತಿದ್ದರೆ, ಸೋಮನಾಥ ದೇವಸ್ಥಾನ ವಿಶೇಷ ಏನಂದರೆ ಪರಮ ಪೂಜ್ಯರು ದೇವರು ಆದಂಥ ನಮ್ಮ ಪರಶುರಾಮ ದೇವರು ಅಲ್ಲಿ ಅವರ ಮೂರ್ತಿ, ಅವರ ಶಕ್ತಿ, ಅವರ ದೇವಸ್ಥಾನ ಎಲ್ಲವೂ ಇದ್ದ ಕಾರಣ ವಿಶೇಷವಾಗಿ ಪ್ರತಿಯೊಬ್ಬರಿಗೆ ಅವರ ಕೂಡ ಆಶೀರ್ವಾದ ಪಡೆಯಲಿಕ್ಕೆ ಒಂದು ಅವಕಾಶ ಇದೆ. ಅದರ ಹಿಂದೆ ಅರಬ್ಬಿ ಸಮುದ್ರದ ಬದಿಯಲ್ಲಿ ಒಂದು ರುದ್ರಪಾದೆ. ಆ ರುದ್ರಪಾದೆ ಅಂದರೆ ಪರಮ ಪವಿತ್ರವಾದ ಪಾದೆ. ಈ ಸಮುದ್ರದಲ್ಲಿ ಎಷ್ಟು ದೊಡ್ಡ ಅಲೆಗಳು ಬಂದರು, ಏನು ಬಂದರು, ಪರಮ ಪವಿತ್ರವಾದ ಆ ಸೋಮನಾಥ ದೇವಸ್ಥಾನಕ್ಕೆ ಇತಿಹಾಸದಲ್ಲಿ ಇಷ್ಟರ ತನಕ, ಇನ್ನು ಸೂರ್ಯಚಂದ್ರರು ಇರುವ ತನಕ ಒಂದು ಸೂಜಿಯಷ್ಟು ಕೂಡ ತೊಂದರೆ ಬರಲಿಕ್ಕೆ ಸಾಧ್ಯ ಇಲ್ಲ ಎಂದು ಇತಿಹಾಸ ಹೇಳ್ತಾರೆ, ಜನರು ಹೇಳ್ತಾರೆ, ನಿತ್ಯ ನಿರಂತರವಾಗಿ ಅದರ ಬಗ್ಗೆ ಮಾತನಾಡ್ತಾರೆ. ಇದು ಪರಮ ಪರಮ ಪವಿತ್ರ. ಅಲ್ಲಿ ಬ್ರಹ್ಮ ಕೆಲಸ ಆಗಲಿ ಲಕ್ಷಾಂತರ ಜನ ಸೇರ್ತಾರೆ, ಅಲ್ಲಿ ಜೀರ್ಣೋದ್ಧಾರ ಬೇರೆ ಬೇರೆ ಕೆಲಸ ಆಗಲಿ ಸಾವಿರ ಸಾವಿರ ಜನ ಸೇರ್ತಾರೆ. ಸೋಮನಾಥ ದೇವರ ಇತಿಹಾಸ ಅಂದರೆ ಅದೇ. ಈಗ ಕಾಶಿಗೆ ಹೋದರೆ ಕಾಶಿಯ ಪುಣ್ಯ, ಸೋಮನಾಥ ದೇವಸ್ಥಾನಕ್ಕೆ ಬಂದರೆ ಈ ಪುಣ್ಯ ಅಂತ ಸಾವಿರಾರು ಜನ, ಲಕ್ಷಾಂತರ ಜನರು ಇಲ್ಲಿ ಬಂದಿದ್ದಾರೆ. ಅದರ ಒಟ್ಟಿಗೆ ಇದು ಪಿತೃಪಕ್ಷದ ಸಮಯದಲ್ಲಿ ಸಾವಿರ ಸಾವಿರ ಜನರು ತಮ್ಮ ಹಿರಿಯರು, ತಮ್ಮ ತಂದೆ ತಾಯಿಯಾಗಿರು ಯಾರು ದೇವರ ಪಾದ ಸೇರಿದ್ದಾರೆ ಅವರಿಗೂ ಮೋಕ್ಷ ಸಿಗಬೇಕೆಂಬ ಏಕೈಕ ಉದ್ದೇಶದಿಂದ ನಮ್ಮ ಸೋಮೇಶ್ವರ ಸೋಮನಾಥ ದೇವರ ದೇವಸ್ಥಾನಕ್ಕೆ ಬಂದು ಅಲ್ಲಿ ಆ ಪಿತೃಪಕ್ಷದಲ್ಲಿ ಅವರು ಮಾಡುವಂಥ ಕೆಲಸವನ್ನು ನೋಡಲಿಕ್ಕೆ ಕೂಡ ಅಸಾಧ್ಯವಾದಂಥ ಒಂದು ವೇದಿಕೆ. ಪರಮ ಪವಿತ್ರವಾದ ಅಮಾವಾಸ್ಯೆ, ಯಾವ ಅಮಾವಾಸ್ಯೆ? ಶ್ರಾವಣ ಅಮಾವಾಸ್ಯೆ. ಅದು ಆ ದಿವಸ ಹೊಸ ದಂಪತಿಗಳು, ಹಿರಿಯರು, ಮಕ್ಕಳು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಸೋಮನಾಥ ದೇವರ ಆ ಅಂಗಣದಲ್ಲಿ ನಿಂತು ಅದರ ಒಟ್ಟಿಗೆ ಕೆಳಗೆ ಹೋಗಿ ಅವರ ಸ್ನಾನ ಮಾಡಿ ಖುಷಿಯಲ್ಲಿ, ಆ ಖುಷಿಯ ವಾತಾವರಣ ಬೇರೆ ಯಾವ ದೇವಸ್ಥಾನದಲ್ಲಿ ಕೂಡ ಕಾಣಲಿಕ್ಕೆ ಅಸಾಧ್ಯ. ಮತ್ತು ಇದರ ವ್ಯವಸ್ಥೆ ಬಹಳ ವ್ಯವಸ್ಥಿತ ರೀತಿಯಾಗಿ ನಡೆದಿದೆ. ವ್ಯವಸ್ಥಾಪನಾ ಸಮಿತಿ ಮತ್ತು ನಮ್ಮ ಸಾರ್ವಜನಿಕ ಕೋಟಿನಾಮ ಜಪ ಆ ಸಮಿತಿ ನಿರಂತರವಾಗಿ ರಾತ್ರಿ ಹಗಲು ಒಟ್ಟಾಗಿ ಒಂದಾಗಿ ಒಂದೇ ತಾಯಿಯ ಮಕ್ಕಳು, ಹಿಂದೂ ಬಂಧು ಒಂದು ಎಂಬ ಸಂದೇಶ ಬೇರೆ ಬೇರೆ ಕಡೆಯಲ್ಲಿ ಯಾವ ರೀತಿ ಉಂಟ ಅದೇ ರೀತಿ ಸೋಮೇಶ್ವರ ಸೋಮನಾಥ ದೇವಸ್ಥಾನದ ಅಂಗಣದಲ್ಲಿ ಕೂಡ ಅದೇ ರೀತಿಯಲ್ಲಿ ನಾಲ್ಕು ಕಡೆಯಲ್ಲಿ ಕೂಡ ಈ ಸಂದೇಶ ಹೋಗ್ತಾ ಉಂಟು. ತಾಯಂದಿರು, ನೂರಾರು ತಾಯಂದಿರು ನಿತ್ಯ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. 1,08,000, ಹತ್ತಿರ ಹತ್ತಿರ 10,000 ಪಾಲಸದ ಕಡ್ಡಿ ನಾಳದು ಶನಿವಾರದ ರಾತ್ರಿಯೊಳಗೆ ಆಗಬೇಕು. ಈವಾಗಲೇ ಸಾಧಾರಣ 75% ಅದು ಆಗಿದೆ. 11 11 ಕಡ್ಡಿಯಾಗಿ ಈವಾಗಲೇ ಸಾಧಾರಣ 8,000 ಕಟ್ಟು ಅಲ್ಲಿ ರೆಡಿಯಾಗಿದೆ. ಅದಕ್ಕಾಗಿ ಸ್ವಯಂ ಸೇವಕರು ಯಾಗ ಮಾಡುವಂಥ ನಮ್ಮ ಯಾವ ತಂಡ ಅಂದರೆ ಯೋಗದ ತಂಡ, ಪತಂಜಲಿ ಯಾಗದ ತಂಡ ನಿತ್ಯ ನಿರಂತರವಾಗಿ ಕೆಲಸ ಮಾಡ್ತದೆ. ಬೇರೆ ಬೇರೆ ಸಂಘ ಸಂಸ್ಥೆಯ ಸ್ವಯಂ ಸೇವಕರು ಬಂದು ಕೆಲಸ ಮಾಡ್ತಾರೆ. ಎಲ್ಲವೂ ಸುಲಭ, ಆದರೆ ಪಾಲಸದ ಮರವನ್ನು ಕಡಿದು ಬೇರೆ ಮಾಡಿ ಅದನ್ನು ಕಡ್ಡಿ ಮಾಡೋದು ಭಾಳ ಕಷ್ಟ, ಭಾಳ ಕಷ್ಟ. ಅದು ಅಷ್ಟು ಸುಲಭದಲ್ಲ. ಯಾರು ಅದರಲ್ಲಿ ಭಾಗವಹಿಸ್ತಾರೋ ಅವರಿಗೆ ನಿಜವಾಗಿ ಅತ್ಯಂತ ಸಂತೋಷದಾಯಕವಾದ ಸಮಯ. ಅದರ ಒಟ್ಟಿಗೆ ಲಕ್ಷ ಬಿಲ್ವಾರ್ಚನೆ ನಮಗೆ ಹೇಳಲಿಕ್ಕೆ ಭಾಳ ಸುಲಭ. ಇವತ್ತು 1,000 ಬಿಲ್ವಾರ್ಚನೆ ಮಾಡಲಿಕ್ಕೆ ಕಷ್ಟ, 10,000 ಬಿಲ್ವಾರ್ಚನೆ ಮಾಡಲಿಕ್ಕೆ ಕಷ್ಟ. 1 ಲಕ್ಷ ಬಿಲ್ವಾರ್ಚನೆ ಮಾಡಬೇಕಾದ್ರೆ ಆ ಬಿಲ್ವಾರ್ಚನೆ ಆ ಎಲೆಗಳುಂಟಲ್ಲ, ಅದರ 10ರಲ್ಲಿ ಒಂದು ಎಲೆ ಮಾತ್ರ ಸಿಗುವುದು. ಎಲ್ಲೆಲ್ಲಿಂದ ಬೇರೆ ಬೇರೆ ಎಲ್ಲ ಕಡೆಯಿಂದಲೂ ಕೂಡ ಬಿಲ್ವಾರ್ಚನೆಗೆ ವ್ಯವಸ್ಥಿತವಾದ ಮರಗಳು ಸಿಕ್ಕಿದೆ, ಪಾಲಸದ ಮರವೂ ಸಿಕ್ಕಿದೆ. ಇದು ನಮ್ಮೆಲ್ಲರ ಪ್ರಯತ್ನ ಆಗಿರ್ಬೋದು, ಆದರೆ ಶಿವದೇವರ ಆಶೀರ್ವಾದ, ಶಿವದೇವರ ಆಶೀರ್ವಾದ ಇಲ್ಲದಿದ್ದರೆ ಇದು ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ನಿನ್ನೊಬ್ಬರು ತಾಯಿ ಬಂದು ಹೇಳಿದರು, ನನ್ನ ಕಾಲು ನೋವಿತ್ತು, ನನ್ನ ಮುಂಡೆ ನೋವು, ಮಂಡಿ ನೋವಿತ್ತು, ನನಗೆ ಮೈಕೈ ನೋವಿತ್ತು, ಆದರೆ ನನಗೆ ಮನೆಯಲ್ಲಿ ಕೂತ್ಕೊಂಡು ಸಮಯ ಕಳೆಯಲಿಕ್ಕೆ ಆಗಲಿಲ್ಲ. ಆದರೆ ಸೋಮನಾಥೇಶ್ವರ ದೇವಸ್ಥಾನದಲ್ಲಿ ಪಾಲಸ ಮರದ ಕೆಲಸವನ್ನು ಮಾಡಬೇಕೆಂಬ ಬಯಕೆ ಆಗಿದೆ. ನಾನು ಬಂದಿದ್ದೇನೆ, ನಾನು 3-4 ಗಂಟೆ ಕೂತ್ಕೊಂಡೆ, ನಾನು ಒಂದು ನೂರಾರು ಕಡ್ಡಿಯನ್ನು ಮಾಡಿದೆ. ನನ್ನ ಕೈ, ನನ್ನ ಕಾಲು, ನನ್ನ ಮೈ ಕೈ ನೋವು ಎಲ್ಲ ಹೋಗಿ ಶಿವದೇವರ ಆಶೀರ್ವಾದ ನನಗೆ ಲಭಿಸಿದೆಂದು ಅತ್ಯಂತ ಖುಷಿಯಿಂದ ಹೇಳುವಾಗ ನನಗೆ ನನ್ನ ಮನಸ್ಸಿನಲ್ಲಿ ಆಯಿತು, ನಾಡದು ಕೋಟಿ ನಾಮ ಪಂಚಾಕ್ಷರ ಯಾಗ ನಡೆದು, ಈ ಯಾಗ ನಡೆದ ನಂತರ ಇಡೀ ಊರಿನವರಿಗೆ, ಬಂದ ಭಕ್ತರಿಗೆ, ಇದ್ದ ಭಕ್ತರಿಗೆ ಎಲ್ಲರಿಗೂ ಕೂಡ ಇದರ ಶಕ್ತಿ ಏನೆಂದು ಗೊತ್ತಾಗಲಿಕ್ಕೆ ಸಾಧ್ಯತೆ 100ಕ್ಕೆ 100. ಅದರ ಒಟ್ಟಿಗೆ ಸೋಮನಾಥ ದೇವಸ್ಥಾನದ ಬದಿಯಲ್ಲೇ ಮಹಾಗಣಪತಿ ದೇವರ ಮೂರ್ತಿ ಮಂದಿರವು 100 ವರ್ಷ ಆಯಿತು, 100 ವರ್ಷ ಆಯಿತು ಅಲ್ಲಿ ಮೂಡಪ್ಪ ಸೇವೆ ಆಗಲಿಲ್ಲ. ಈಗ ಸಾರ್ವಜನಿಕ ಕೋಟಿ ನಾಮಜಪ ಪಂಚಾಕ್ಷರಿ ಯಾಗದೊಂದಿಗೆ ಆ 100 ವರ್ಷದ ನಂತರ ಗಣಪತಿ ದೇವರಿಗೆ ಕೂಡ ಮೂಡಪ್ಪ ಸೇವೆ 19ನೇ ತಾರೀಕು ಸಂಜೆ 6:30 ಗಂಟೆ ನಂತರ ನಡೆಯಲಿಕ್ಕುಂಟು. ಇದು ಇತಿಹಾಸ, ಇದು ಪರಮ ಭಾಗ್ಯ ನಮ್ಮದೆಲ್ಲ, ಗಣಪತಿ ದೇವರಿಗೆ ಮೂಡಪ್ಪ ಸೇವೆ ಆಗಿದೆ. ಆದರೆ 21ನೇ ತಾರೀಕಿಗೆ ರುದ್ರಯಾಗ ಆಗಲಿಕ್ಕುಂಟು. ರುದ್ರಯಾಗ ಯಾಕೆ ಅಂತ ಕೆಲವರು ಜನ ಕೇಳಿದರು. ಶಿವದೇವರಿಗೆ ಇಷ್ಟೊಂದು ಕೋಟಿ ನಾಮ ಜಪ ಆಗ್ತದೆ, 10,000 ಜನ ಭಕ್ತರು ಯಾಗದಲ್ಲಿ ಕೂತ್ಕೊಳ್ತಾರೆ, 10,000 ಕಟ್ಟಂದರೆ 1,10,000 ಪಾಲಸದ ಕಡ್ಡಿಯನ್ನು ಯಾಗಗುಂಡಕ್ಕೆ ದನದ ನಮ್ಮ ಗೋವಿನ ಪರಮ ಪವಿತ್ರವಾದ ತುಪ್ಪದೊಂದಿಗೆ ಅರ್ಪಣೆ ಮಾಡುತ್ತೇವೆ. ಇಷ್ಟು ಪರಮ ಪವಿತ್ರವಾದ ಈ ಎಲ್ಲ ಕೆಲಸಗಳು ನಡೆದಾಗ ಶಿವದೇವ, ನಾವೆಲ್ಲರೂ ಮಾನವರು, ಶಿವದೇವರು ಖುಷಿಯಲ್ಲಿದ್ದಾರಾ ಇಲ್ಲ ಕೋಪದಲ್ಲಿದ್ದಾರಂತ ಮಾನವರಿಗೆ ಗೊತ್ತಿರುವುದಿಲ್ಲ. ನಾವೆಲ್ಲ ನಮ್ಮೆಲ್ಲರ ಬಯಕೆ, ಶಿವದೇವರ ಬಯಕೆ ಜಗತ್ತೇ ಒಳ್ಳೆಯದಾಗಬೇಕು, ಜಗತ್ತಿನಲ್ಲಿರುವವರಿಗೆ ಎಲ್ಲರಿಗೂ ಗೊತ್ತಾಗಬೇಕು, ಲೋಕ ಕಲ್ಯಾಣ ಆಗಬೇಕೆಂಬ ಬಯಕೆ ಇದ್ದಾಗ ಒಂದು ವೇಳೆ ಏನೋ ತಪ್ಪು ಏನೋ ಆಗಿ ಅವರಿಗೆ ಕೋಪ ಇದ್ದರೆ ಅವರನ್ನು ಅತ್ಯಂತ ಶಾಂತಿ ಮಾಡುವಂಥ, ಅವರಿಂದ ಅತ್ಯಂತ ಪ್ರೀತಿ ಎಲ್ಲರಿಗೂ ಕೂಡ ಅವರ ಆಶೀರ್ವಾದ ಸಿಗಬೇಕಾದರೆ ರುದ್ರಯಾಗವನ್ನು ಮಾಡಬೇಕೆಂದು ಹಿರಿಯರು ಹೇಳ್ತಾ ಇದ್ದರು. ಅದಕ್ಕಾಗಿ ರುದ್ರಯಾಗ ಕೂಡ ಬಹಳ ಸಂಭ್ರಮದಲ್ಲಿ ಆ ದಿವಸ ನಡೆಯಿತು. ರುದ್ರಯಾಗ ಆದ ನಂತರ ಸಂಜೆ ಬಹಳ ಸಂಭ್ರಮದಿಂದ ಸಾವಿರಾರು ಭಕ್ತರ ಒಟ್ಟಿಗೆ ಅಲ್ಲಿ ಉತ್ಸವ ಕೂಡ ಆಗಲಿಕ್ಕೆ ಒಂದು ದಿನದ ಉತ್ಸವ ಆ 21 ತಾರೀಕು ರಾತ್ರಿ ನಡೆಯಲಿಕ್ಕೆ. ಆ ದಿವಸ ರಾತ್ರಿ ಅನ್ನದಾನ ಕೂಡ ಸಾವಿರಾರು ಜನರಿಗೆ ಅನ್ನದಾನ ಆಗುತ್ತೆ. ಪ್ರತಿಯೊಂದು ದಿನ ಕೂಡ ಪ್ರಥಮ ಬ್ಯಾಚ್ ಆದ ನಂತರ ಸಾವಿರಾರು ಜನರಿಗೆ ಉಪಹಾರ, ಎರಡನೇ ಬ್ಯಾಚಿಗೆ ಸಾವಿರಾರು ಜನರಿಗೆ ಅನ್ನಪ್ರಸಾದ. ಇದು ನಿರಂತರವಾಗಿ 4 ದಿನ ನಡೆಯುತ್ತದೆ. 19ನೇ ತಾರೀಕು ಮುಡಪ ಸೇವೆಯ ದಿವಸ ರಾತ್ರಿ 4-5 ಸಾವಿರ ಜನರಿಗೆ ಅನ್ನಪ್ರಸಾದ ನಡೆಯಲಿಕ್ಕೆ ಉಂಟು. ಅದೇ ರೀತಿ ರುದ್ರಯಾಗದ ರಾತ್ರಿ ದಿನ ಉತ್ಸವದ ದಿನ ನಮ್ಮ ಪುತ್ತೂರಿನ ಜಗದೀಶಾಚಾರ್ಯವರ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಬಹಳ ವಿಜೃಂಭಣೆಯಿಂದ ನಡೆಯಲಿಕ್ಕುಂಟು. ಅದರ ಒಟ್ಟಿಗೆ ಪುಷ್ಕಕುಮಾರ್ ಅವರ ಒಂದು ಅವರ ಹರಿಕಥೆ ಕಾರ್ಯಕ್ರಮ ಕೂಡ ನಡೆಯಲಿಕ್ಕುಂಟು. ಈ ಕಾರ್ಯಕ್ರಮ ಎಲ್ಲವೂ ಕೂಡ ಸುಸೂತ್ರವಾಗಿ ನಡೆಯಬೇಕಾದರೆ ಈ ಊರಿನ, ಪರ ಊರಿನ, ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲೆ ಮೂಲೆಯ ಹಳ್ಳಿ ಹಳ್ಳಿಯ ಶಿವನ ಭಕ್ತರು ಅಲ್ಲಿಗೆ ಧಾವಿಸ್ತಾರೆ. ಇದಕ್ಕಾಗಿ ಎಲ್ಲ ಸಂಘ ಸಂಸ್ಥೆಯವರಿಗೆ ನಾವು ಬಹಳ ಪ್ರೀತಿಪೂರ್ವಕವಾಗಿ ಅವರಲ್ಲಿಗೆ ಹೋಗಿ ಆಮಂತ್ರಣವನ್ನು ಕೊಟ್ಟು ನಿಮ್ಮವರ ಸಹಕಾರ ಬೇಕೆಂಬ ವಿನಮ್ರವಾಗಿ ವಿನಂತಿ ಮಾಡಿದಾಗ ಎಲ್ಲರೂ ಆರ್ಥಿಕವಾಗಿ ಸಹಾಯ ಮಾಡ್ತೇನೆಂಬ ಭರವಸೆ, ಎಲ್ಲರೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೇನೆಂಬ ಭರವಸೆ, ಅದರೊಟ್ಟಿಗೆ ಸಾವಿರಾರು ಕಾರ್ಯಕರ್ತರು ಕೆಲವೊಂದು ದಿನದಲ್ಲಿ ಒಂದೊಂದು ದಿನದಲ್ಲಿ ಇಂತೆಂಥ ಕಾರ್ಯಕರ್ತರು ಬಂದು ಸೇವೆ ಮಾಡುವಂಥ ಅವಕಾಶ ಕೊಡಬೇಕೆಂಬ ವಿನಂತಿ. ಇದನ್ನೆಲ್ಲ ನೋಡುವಾಗ ನಿಜವಾಗಿಯೂ ಒಂದು ಸೇವಾ ಈ ಸಾರ್ವಜನಿಕ ಕೋಟಿನಾಮ ಪಂಚಾಕ್ಷರಿ ಯಾಗದ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಂಥ ಅವರಿಗೆ ನನ್ನ ಹೃದಯಾಂತರಾಳದ ಕೃತಜ್ಞತೆ ಸಲ್ಲಿಸಿ ನಮ್ಮ ಸಮಿತಿಯವರಿಗೆ ನಿರಂತರವಾಗಿ ಇನ್ನಷ್ಟು ದೇವರ ಶಕ್ತಿಯನ್ನು ಕೊಡಲಿ. ನನಗೆ ಕೆಲವರಲ್ಲಿ ಇವಾಗ ಕೂಡ ನನಗೆ ನಾನು ಬೆಳಿಗ್ಗೆ 6 ಗಂಟೆಗೆ ಬಂದಾಗ ಕೂಡ ಅವರಲ್ಲಿದ್ದಾರೆ, ರಾತ್ರಿ 10 ಗಂಟೆಯಲ್ಲಿ ಅಲ್ಲಿ ಹೋದಾಗ ಕೂಡ ಅವರಲ್ಲಿರ್ತಾರೆ. ನಿರಂತರವಾಗಿ ಕೆಲಸ ಮಾಡುವಂಥ ಆ ಶಿವಭಕ್ತರಿಗೆ ಶಿವನು ಇನ್ನಷ್ಟು ಒಳಿತನ್ನು ಮಾಡಲಿ. ನಾಡದು ನಡೆಯುವಂಥ ಕಾರ್ಯಕ್ರಮವು ದೇವರ ಆಶೀರ್ವಾದ, ಮಾಗನೆಯ ಆಶೀರ್ವಾದ, ಹಿರಿಯವರ ಆಶೀರ್ವಾದ, ಇಲ್ಲಿ ಇರುವಂಥ ಎಲ್ಲ ಪರಿವಾರ ದೇವಗಳ ಆಶೀರ್ವಾದ, ಸಂಘ ಸಂಸ್ಥೆ, ದೇವಸ್ಥಾನ, ಭಜನೆ, ಭಜನಾ ಮಂದಿರ, ಅದರ ಒಟ್ಟಿಗೆ ಬೇರೆ ಬೇರೆ ಸಂಘ ಸಂಸ್ಥೆ ಇವರೆಲ್ಲರದ್ದು ಆಶೀರ್ವಾದ ಇರಲಿ ಎಂಬ ಲೆಕ್ಕಾಚಾರದಲ್ಲಿ ಎರಡು ಕೈ ಮುಗಿದು ಎಲ್ಲರಲ್ಲಿ ವಿನಂತಿ ಮಾಡೋದು, ಎಲ್ಲರ ಸಹಕಾರ ಇರಲಿ. ಸೋಮೇಶ್ವರ ಸೋಮನಾಥ ದೇವಸ್ಥಾನದಲ್ಲಿ ನಡೆಯುವಂಥ ಸಾರ್ವಜನಿಕ ಕೋಟಿನಾಮ ಜಪ ಪಂಚಾಕ್ಷರಿ ಯಾಗ ಮತ್ತು ಎಲ್ಲ ಕಾರ್ಯಕ್ರಮವು ಯಶಸ್ವಿ ಆಗುವಂತೆ ನಿಮ್ಮೆಲ್ಲರ ಸಹಕಾರ ಬರಲಿ ಎಂಬ ಲೆಕ್ಕಾಚಾರದಲ್ಲಿ ನಾನು ಅತ್ಯಂತ ವಿನಯಪೂರ್ವಕವಾಗಿ ನಿಮ್ಮಲ್ಲಿ ಕೂಡ ವಿನಂತಿ ಮಾಡುತ್ತಾ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ನಿಮಗೆ ನಮ್ಮೆಲ್ಲರ ಹೃದಯಾಂತರಾಳದಲ್ಲಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸಿ ತನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.